ಯಾವ ಹೂವು ಯಾರ ಮುಡಿಗೋ ಭಾಗ 120. ಪಂಕಜ್ ವಿಷಯವನ್ನು ಪಲ್ಲವಿಗೆ ಹೇಳುವಾಗಲೇ ಕೇಳಿಸಿಕೊಂಡ ಸಂಜಯ್ ಮತ್ತು ಪ್ರೀತಮ್ ಪಂಕಜ್ ಬಳಿ ಬಂದರು. ಸಂಜಯ್, don't worry ಅಣ್ಣ, ಮಿಕಾ ಬಲೆಗೆ ಬಿದ್ದಾಗಿದೆ. ಅದು ಅಲ್ಲದೆ ನನಗೆ ಬಂದ ಇನ್ಫಾರ್ಮೇಷನ್ ಪ್ರಕಾರ ನೀವು ಜ್ಯುವೆಲರಿ ಶಾಪ್ಗೆ ಹೋದಾಗ ನಿಶಾ ರಿಂಗ್ ಹಾಕಿಸಿಕೊಂಡಿದ್ದು ಅಂಡರ್ವರ್ಲ್ಡ್ ಡಾನ್ ಭೈರವನ ಮಗ ಜಗನ್ ಹತ್ರ. ಅವನತ್ರ ಸಿಕ್ಕಿ ಹಾಕೊಂಡಿರೋ ನಿಶಾ ಕತೆ ಅಷ್ಟೇ. ಅವಳಿಗೆ ಈ ಜನ್ಮ ಸಾಕು ಅನ್ನೋಷ್ಟು ಮೆಂಟಲಿ ನರಕ ತೋರಿಸ್ತಾನೆ. ನಿಜ ಹೇಳಬೇಕಂದ್ರೆ ನಿಶಾಗೆ ನವಗ್ರಹಗಳ ಕಾಟ ಒಂದೇ ಸಲ ಶುರುವಾಗಿದೆ. ಅದರಲ್ಲೂ ಜಗನ್ ನಿಶಾ ಹೆಗಲೇರಿದ್ದಾನೆ ಅಂದರೆ ಅವಳ ಮುಖವಾಡ ಕಳಚೋದು ಖಂಡಿತ. ಜಗನ್ ತಂದೆಗಿಂತ ದೊಡ್ಡ ಕ್ರಿಮಿನಲ್. ಅಪ್ಪ ತಪ್ಪು ಮಾಡಿ ಒಂದು ಸಲನಾದರೂ ಸಿಕ್ಕಿ ಹಾಕಿಕೊಳ್ತಾನೆ, ಆದರೆ ಮಗ ತನ್ನ ಅಪರಾಧದ ಯಾವ ಸುಳಿವು ಉಳಿಸಲ್ಲ, ಅಷ್ಟು ಖತರ್ನಾಕ್. ಆದರೆ ಒಳ್ಳೆಯವರಿಗೆ ಯಾವತ್ತೂ ತೊಂದರೆ ಕೊಟ್ಟಿಲ್ಲ. ಹೇಳಬೇಕಂದ್ರೆ ಕಷ್ಟದಲ್ಲಿ ಇರೋರಿಗೆ ಅವನೇ ತುಂಬ ಸಲ ಸಹಾಯ ಮಾಡಿದ್ದಾನೆ. ಅವನನ್ನು ವಿಲನ್ ಅನ್ನೋಕ್ಕೂ ಆಗಲ್ಲ, ಹೀರೋ ಅನ್ನೋಕ್ಕೂ ಆಗಲ್ಲ. ಟೋಟಲಿ ಹೇಳಬೇಕಂದ್ರೆ ಒಳ್ಳೆಯವರಿಗೆ ಒಳ್ಳೆಯವನು, ಕೆಟ್ಟವ್ರಿಗೆ ಕೆಟ್ಟವನು. ನನ್ನ ಲೈಫ್ನಲ್ಲಿ ನೋಡಿದ ಒಬ್ಬ ಒಳ್ಳೆ ವಿಲನ್ ಅಂದರೆ ಜಗನ್ ಅಂತ ಹೇಳ್ಬಹುದು ಎಂದ. ಪ್ರೀತಮ್, ನನ್ನ ಕೆರಿಯರ್ನಲ್ಲಿ ಒಬ್ಬ ಪೊಲೀಸ್ ಆಫೀಸರ್ ಒಬ್ಬ ಕ್ರಿಮಿನಲ್ನ ಹೊಗಳಿದ್ದು ಕೇಳಿದ್ದು ಇದೇ ಫಸ್ಟ್ ಟೈಮ್ ಎಂದ ಆಶ್ಚರ್ಯದಲ್ಲಿ. ಸಂಜಯ್, ಪ್ರೀತಮ್ ಭಾವ, ನಾನು ಜಗನ್ನ ಹೊಗಳುತ್ತಿಲ್ಲ, ಅವನ ಕ್ಯಾರೆಕ್ಟರ್ ಹೇಳಿದೆ ಅಷ್ಟೇ ಎಂದ. ಆಗ ಪಂಕಜ್, ಅದು ಸರಿ ಕಣೋ, ಆದರೆ ಈ ನಿಶಾಗೋಸ್ಕರ ಜಗನ್ ಕಡೆಯಿಂದ ವಿಕ್ರಮ್ಗೆ ಏನಾದರೂ ತೊಂದರೆ ಆದರೆ ಎಂದ ಆತಂಕದಲ್ಲಿ. ಆಗ ಪ್ರೀತಮ್, ಇಲ್ಲ ಪಂಕಜ್, ನಿಶಾ ಮೋಸ ಮಾಡಿರೋ ಎಲ್ಲ ಹುಡುಗರನ್ನ ಜಗನ್ ಕಾಂಟ್ಯಾಕ್ಟ್ ಮಾಡಿದ್ದಾನೆ. ಆದರೆ ವಿಕ್ರಮ್ ಸಹವಾಸಕ್ಕೆ ಹೋಗೋ ಧೈರ್ಯ ಮಾಡಲ್ಲ, ಅವನ ಹತ್ರ ಕೂಡ ಸುಳಿದಿಲ್ಲ. ಅಂದಮೇಲೆ ಅವನಿಗೆ ವಿಕ್ರಮ್ ಬ್ಯಾಕ್ಗ್ರೌಂಡ್ ಬಗ್ಗೆ ಗೊತ್ತಿದೆ. ವಿಕ್ರಮ್ ಒಬ್ಬ ಫೇಮಸ್ ಡಾಕ್ಟರ್, ಅದು ಅಲ್ಲದೆ ಅವನ ಬಗ್ಗೆ ಎಲ್ಲ ಕಡೆ ತುಂಬ ಒಳ್ಳೆ ಅಭಿಪ್ರಾಯ ಇದೆ. ಇನ್ನೊಂದು ವಿಷಯ ನಿನಗೆ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಕೆಲವು ತಿಂಗಳ ಹಿಂದೆ ಭೈರವನ ಮಗಳು ಅಂದರೆ ಜಗನ್ ಅಕ್ಕನಿಗೆ ಡೆಲಿವರಿ ಟೈಮಲ್ಲಿ ತುಂಬ ಕಷ್ಟ ಆಗ್ತಿತ್ತಂತೆ. ತಾಯಿ ಮಗು ಇಬ್ಬರು ಉಳಿಯೋದು ಕಷ್ಟ ಇತ್ತಂತೆ. ಆಗ ತಾಯಿ ಮಗು ಇಬ್ಬರನ್ನ ಉಳಿಸಿದ್ದು ವಿಕ್ರಮ್. ಈ ವಿಷಯ ಜಗನ್ಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಜಗನ್ಗೆ ಇರೋ ಒಳ್ಳೆ ಗುಣದಲ್ಲಿ ಅವನಿಗೆ ಯಾರಾದರೂ ಒಂದು ಸಣ್ಣ ಸಹಾಯ ಮಾಡಿದ್ರೂ ಸಮಯ ಬಂದಾಗ ಅವನು ಅವರಿಗೆ ವಾಪಸ್ ಸಹಾಯ ಮಾಡ್ತಾನೆ. ಅಂಥದ್ರಲ್ಲಿ ವಿಕ್ರಮ್ ಮಾಡಿ ಅಷ್ಟು ದೊಡ್ಡ ಸಹಾಯಕ್ಕೆ ಜಗನ್ ಪ್ರತಿಯಾಗಿ ಒಳ್ಳೆಯದು ಮಾಡಬೇಕು ಅಂತ ಖಂಡಿತ ಅನ್ಕೋತಾನೆ. ವಿಕ್ರಮ್ ನಿಶಾ ಎಂಗೇಜ್ಮೆಂಟ್ ವಿಷಯ ಅವನಿಗೆ ಗೊತ್ತಾಗಿರತ್ತೆ. ವಿಕ್ರಮ್ ಲೈಫ್ ನಿಶಾಯಿಂದ ಹಾಳಾಗ್ತಿದೆ ಅಂತ ಗೊತ್ತಾದರೆ ಸುಮ್ಮನೆ ಇರೋ ಜಾಯಮಾನ ಅವನದಲ್ಲ. ವಿಕ್ರಮ್ನ ಋಣ ತೀರಿಸಿಕೊಳ್ಳೋದಕ್ಕಾದರೂ ಏನಾದರೂ ಪ್ಲ್ಯಾನ್ ಮಾಡಿ ನಿಶಾ ಬಣ್ಣ ಬಯಲು ಮಾಡೇ ಮಾಡ್ತಾನೆ. ಇದು ನನ್ನ ಗೆಸ್ ಅಷ್ಟೇ ಅಲ್ಲ, ನನ್ನ ಇನ್ವೆಸ್ಟಿಗೇಷನ್. ಇಷ್ಟೆಲ್ಲ ಒಳ್ಳೆಯದು ಮಾಡ್ತಿರೋ ಜಗನ್ ವಿಕ್ರಮ್ಗೆ ಅಪಾಯ ಮಾಡ್ತಾನೆ ಅಂತ ನನಗೆ ಅನ್ಸಲ್ಲ. ಅದಕ್ಕೆ ಆ ಭಯ ನಿನಗೆ ಬೇಡ ಎಂದ. ಆಗ ಸಂಜಯ್, ವಾವ್ ಪ್ರೀತಮ್ ಭಾವ, ಜಸ್ಟ್ ನಾನು ನಿಶಾಗೆ ರಿಂಗ್ ಹಾಕಿರೋನ ಬಗ್ಗೆ ತಿಳ್ಕೊಂಡೆ ಅಷ್ಟೆ. ಆದರೆ ನೀವು ಅವನ ಬಗ್ಗೆ ಅಲ್ಲ, ಮುಂದೆ ನಡೆಯೋ ಎಲ್ಲದರ ಬಗ್ಗೆ ನಿಮಗೆ ಒಂದು ಅಂದಾಜೇ ಇದೆ. ಗ್ರೇಟ್ ಭಾವ, ರಿಯಲಿ you are genius ಎಂದಾಗ ಪಂಕಜ್ ಕೂಡ ಪ್ರೀತಮ್ ಕಡೆ ಮೆಚ್ಚುಗೆಯಿಂದ ನೋಡಿದ. ಅಕ್ಷಯ್ನ ಕಾರನ್ನು ಯಾರೋ ಫಾಲೋ ಮಾಡೋ ವಿಷಯ ಅವನಿಗೆ ತಿಳಿದಿತ್ತು. ಆದರೆ ಅವನು ಬೇಕಂತಲೇ ಅದರ ಬಗ್ಗೆ ಗಮನ ಕೊಡಲಿಲ್ಲ. ಅವನು ಸಂಜೆಯವರೆಗೂ ನಿಶಾಳನ್ನು ಅಲ್ಲಿ ಇಲ್ಲಿ ಸುತ್ತಾಡಿಸಿ ಕೊನೆಗೆ ಅವಳ ಮನೆಗೆ ಕರೆದುಕೊಂಡು ಬಂದವನು, ನಿಶಾ, ನಾಳಿದ್ದು ನಿನ್ನ ಬರ್ತ್ಡೇ, ನಿನಗೆ ನನ್ನ ಕಡೆಯಿಂದ ಪಾರ್ಟಿ, ನಿನಗೆ ತುಂಬ ಸರ್ಪ್ರೈಸ್ಗಳಿವೆ, ಹಾಗೆ ನನ್ನ ಒಂದು ಕಂಡೀಷನ್ ಕೂಡ ಇದೆ. ಅದೇನೆಂದರೆ ನಾಳೆ ರಾತ್ರಿ ನೀನು ನನ್ನ ಜೊತೆ ನಿನ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೋಬೇಕು. ಫಸ್ಟ್ ವಿಶ್ ನನ್ನದೇ, ಅದು ನಿನ್ನ ಎದುರಿಗೆ ಇದ್ದು ಹೇಳಬೇಕು ಎಂದದನ್ನು ಕೇಳಿ ನಿಶಾ ಆಶ್ಚರ್ಯದಿಂದ, ವಾವ್ ಅಕ್ಷಯ್, ನಿನಗೆ ನನ್ನ ಬರ್ತ್ಡೇ ಕೂಡ ಯಾವತ್ತು ಅಂತ ಗೊತ್ತಾ? ರಿಯಲಿ ಪ್ರಪಂಚದಲ್ಲಿ ನಿನ್ನಷ್ಟು ನನ್ನ ಇಷ್ಟಪಡೋರು ಯಾರೂ ಇಲ್ಲ ಅನ್ಸತ್ತೆ. ನನ್ನ ಅಪ್ಪ ಅಮ್ಮ ಕೂಡ ನಿನ್ನಷ್ಟು ನನ್ನ ಪ್ರೀತಿಸಲ್ಲ. ಅದಕ್ಕೆ ನನ್ನ ಪರಿಚಯ ಆಗೋಕ್ಕೂ ಮುಂಚೆ ನನ್ನ ಬಗ್ಗೆ ಎಲ್ಲ ತಿಳ್ಕೊಂಡಿರೋದು ಎಂದು ನಾಟಕೀಯವಾಗಿ ಹೊಗಳುತ್ತಾ ಅವನನ್ನು ತಪ್ಪಿಕೊಂಡಳು. ಅವಳ ಆ ಅಪ್ಪುಗೆ ಅಕ್ಷಯ್ಗೆ ಒಂದು ಹಾವು ತನ್ನನ್ನು ಸುತ್ತಿಕೊಂಡಿದ್ದಂತೆ ಅನ್ನಿಸಿತು. ತಕ್ಷಣ ಅವನು ಅವಳಿಂದ ಬಿಡಿಸಿಕೊಂಡು, ಡಾರ್ಲಿಂಗ್, ನಾಳೆ ನೈಟ್ ಶಾರ್ಪ್ 11:30ಗೆ ನಿನಗೆ ಕಾಲ್ ಮಾಡ್ತೀನಿ, ರೆಡಿ ಇರು, ಬಂದು ಪಿಕ್ ಮಾಡ್ತೀನಿ ಎಂದವನು ಆಚೀಚೆ ಕಣ್ಣಾಡಿಸಿದ. ಸಂಜೆಯಿಂದ ಯಾರೋ ತಮ್ಮನ್ನು ಹಿಂಬಾಲಿಸುತ್ತಿದ್ದಾರೆ ಅನ್ನೋದು ಅವನಿಗೆ ತಿಳಿದಿತ್ತು. ಅದು ಯಾರು ಅನ್ನೋದು ಮಾತ್ರ ತಿಳಿದಿರಲಿಲ್ಲ. ಅವನ ಪ್ರಕಾರ ಬೆಳಿಗ್ಗೆ ನೋಡಿದ ಆ ಹುಡುಗ ನಿಶಾಗೆ ರಿಂಗ್ ಹಾಕಿದ್ದ ಹುಡುಗನ ಕಡೆಯವರು ಅಂದುಕೊಂಡ.
ಅವರು.
ಇವರನ್ನೇ ಗಮನಿಸುತ್ತಿದ್ದನ್ನು ನೋಡಿ ಬೇಕಂತಲೇ ಅಕ್ಷಯ್ ಇನ್ನೂ ಜೋರಾಗಿ ಹೇಳಿದ, ನಾಳೆ ನೈಟ್ ಶಾರ್ಪ್ 11:30ಗೆ ರೆಡಿ ಇರು, ಪಿಕ್ ಮಾಡ್ತೀನಿ, don't forget baby ಎಂದು 2-3 ಬಾರಿ ಅದನ್ನೇ ಒತ್ತಿ ಹೇಳಿ ನಂತರ ಅಲ್ಲಿಂದ ಹೊರಟ. ಅಕ್ಷಯ್ ಹೋದ ನಂತರ ನಿಶಾ ಮನೆಯೊಳಗೆ ಬರುತ್ತಾ, ಅಯ್ಯೋ ಈ ಬಕ್ರಾಗಳೆಲ್ಲ ನನ್ನನ್ನೇ ಹುಡ್ಕೊಂಡು ಬರ್ತಾರೆ ಅನ್ಸುತ್ತೆ, ನಾಳೆ ಯಾರ್ಯಾರ ಜೊತೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದು, ಎಲ್ರಿಗೂ ಒಂದೊಂದು ಟೈಮ್ ಫಿಕ್ಸ್ ಮಾಡ್ತೀನಿ. ಮೊದಲ ಆದ್ಯತೆ ಇವತ್ತು ತಾನೇ ಸಿಕ್ಕಿರೋ ಬಕ್ರ ಅಕ್ಷಯ್, ನೆಕ್ಸ್ಟ್ ಪ್ರೀತಿ ಪ್ರೇಮ ಎಲ್ಲ ಮುಗಿಸಿ ಎಂಗೇಜ್ಮೆಂಟ್ ಮಾಡಿಕೊಂಡು ಮದುವೆ ಅನ್ನೋ ಕೊನೆ ಹಂತಕ್ಕೆ ಬಂದಿರೋ ವಿಕ್ರಮ್ ಚಾಪ್ಟರ್ಗೆ ಕೊನೆ ಹಾಡಿ ಇವತ್ತು ಪರಿಚಯ ಆಗಿರೋ ಅಕ್ಷಯ್ ಜೊತೆ ಪ್ರೀತಿ ಅನ್ನೋ ಹೊಸ ಅಧ್ಯಾಯ ಆರಂಭ ಮಾಡಬೇಕು. ಬೇಡ ಬೇಡ, ವಿಕ್ರಮ್ನ ಚಾಪ್ಟರ್ ಇನ್ನೂ ಸ್ವಲ್ಪ ಮುಂದುವರಿಲಿ. ಮದುವೆಗೆ ಅವನು ಕೇಳಿರೋ ಟೈಮ್ ಬಾಕಿ ಇದೆ. ಅಷ್ಟರವರೆಗೂ ಇನ್ನೂ ಸ್ವಲ್ಪ ಆಟ ಆಡಿಸೋಣ. ಅಲ್ಲಿಯವರೆಗೂ ಮದುವೆಗೆ ಶಾಪಿಂಗ್ಗೆ ಅಂತ ಒಡವೆ ಬಟ್ಟೆ ಎಲ್ಲ ತಗೋಬಹುದು. ಎಸ್ ಎಸ್, ಅದೇ ಸರಿ. ವಿಕ್ರಮ್ ಮೋಸ್ಟ್ ಇಂಟೆಲಿಜೆಂಟ್, ಆದರೆ ನನ್ನ ಮುಂದೆ ಬಕ್ರ. ನನ್ನ ಗೆಸ್ ಪ್ರಕಾರ ಇವತ್ತು ಅವನು ನನಗೆ ಕಾಲ್ ಮಾಡಬಹುದು. ಆದರೆ ಹೇಗಾದರೂ ಮಾಡಿ ಅವನ ಕಾಲ್ ಅವಾಯ್ಡ್ ಮಾಡಿ ನಾಳಿದ್ದು ಮೀಟ್ ಮಾಡೋ ಹಾಗೆ ಮಾಡಬೇಕು ಎಂದುಕೊಳ್ಳುವಷ್ಟರಲ್ಲಿ ಅವಳು ತನ್ನ ರೂಮ್ ತಲುಪಿದ್ದಳು. ಆದರೆ ಅವಳಿಗೆ ಗೊತ್ತಿಲ್ಲದೆ ಇವಳನ್ನು ಬಕ್ರಾ ಮಾಡೋಕೆ ಎರಡೆರಡು ಕಡೆ ಪ್ಲ್ಯಾನ್ ರೆಡಿ ಆಗ್ತಿತ್ತು. ನಿಶಾಳನ್ನು ಮನೆಗೆ ಬಿಟ್ಟ ಅಕ್ಷಯ್ ಸ್ವಲ್ಪ ದೂರ ಬಂದವನು ಸಂಜಯ್ಗೆ ಕಾಲ್ ಮಾಡಿ, ಸಂಜು ನಾಳೆ ನೈಟ್ 11:30ಗೆ ಅವಳನ್ನು ಪಿಕ್ ಮಾಡ್ತೀನಿ ಅಂತ ಹೇಳಿದ್ದೀನಿ, ಮುಂದೆ ಏನು ಪ್ಲ್ಯಾನ್ ಅನ್ನೋದನ್ನು ನೀನೇ ಹೇಳು ಎಂದಾಗ ಸಂಜಯ್, ಅಕ್ಷಯ್ ನೀನೇ ಒಳ್ಳೆ ಕಡೆ ಪಾರ್ಟಿ ಅರೇಂಜ್ ಮಾಡು, ಅರೇಂಜ್ಮೆಂಟ್ಸ್ ಖರ್ಚು ನಾನೇ ಕೊಡ್ತೀನಿ, ಯಾಕಂದರೆ ಈ ಪಾರ್ಟಿ ಅರೇಂಜ್ಮೆಂಟ್ ವಿಕ್ರಮ್ ಸರ್ ಕಡೆಯಿಂದ ನಿಶಾಗೆ ಸರ್ಪ್ರೈಸ್ ಕೊಡೋಕೆ ಅಂತ ನಮ್ಮಣ್ಣ ಪಂಕಜ್ಗೆ ಹೇಳಿದ್ದಾರೆ, ಅದಕ್ಕೆ ಅದು ನನ್ನ ನಿನ್ನ ಜವಾಬ್ದಾರಿ. ಆದರೆ ಇನ್ನೂ ಒಂದು ಟ್ವಿಸ್ಟ್ ಇದೆ, ನಿನಗೆ ವಿಡಿಯೋ ಕಳಿಸಿದ್ದೆ ಅಲ್ವಾ, ಅದರಲ್ಲಿ ಇರೋದು ಡಾನ್ ಭೈರವನ ಮಗ ಜಗನ್. ಪ್ರೀತಮ್ ಭಾವ ಕೊಟ್ಟ ಇನ್ಫಾರ್ಮೇಷನ್ ಪ್ರಕಾರ ನಾವು ಮಾತ್ರ ಅಲ್ಲ, ಜಗನ್ ಕೂಡ ನಿಶಾ ಬಣ್ಣ ಬಯಲು ಮಾಡೋ ಪ್ಲ್ಯಾನ್ ಮಾಡಿದ್ದಾನೆ ಎಂದವನು ಮಾತನ್ನು ಅರ್ಧದಲ್ಲೇ ತಡೆದು, ಅಕ್ಷಯ್ ಇರು ಸಂಜು, ಮುಂದಕ್ಕೆ ನಾನು ಹೇಳ್ತೀನಿ. ಹೌದು, ನಾನು ಅವನ್ನ ಆ ಜಗನ್ನ ನೋಡಿದೆ. ನಿಶಾ ಅವನ ಮುಂದೆ ಮುಖ ಮುಚ್ಕೊಂಡು ಇರೋ ಪ್ರಯತ್ನ ಮಾಡ್ತಿದ್ಲು, ಆದರೆ ಅವನು ಇವಳಿಗಿಂತ ಬುದ್ಧಿವಂತ, ಅದಕ್ಕೆ ನೋಡಿದ್ರು ನೋಡದೆ ಇರೋ ಹಾಗೆ ನಾಟಕ ಮಾಡ್ತಿದ್ದ. ಆದರೆ ನಿಶಾ ಅವನು ತನ್ನನ್ನು ನೋಡಿಲ್ಲ ಅನ್ನೋ ಭ್ರಮೆಲೇ ಇದ್ಲು. ನಾನು ಆ ವಿಷಯದ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಮತ್ತೆ ನಮ್ಮನ್ನು ಅವನ ಕಡೆ ಹುಡುಗ ಫಾಲೋ ಮಾಡ್ತಿದ್ದ. ಆದರೆ ಅವನ ಪ್ಲ್ಯಾನ್ ಏನು ಅಂತ ಗೊತ್ತಾದರೆ ನಾವು ಮುಂದೆ ಏನು ಮಾಡೋದು ಅನ್ನೋ ಕ್ಲಾರಿಟಿ ಸಿಗತ್ತೆ ಎಂದ. ಸಂಜಯ್, ಇನ್ನೂ ಒಂದು ಗಂಟೆಯಲ್ಲಿ ನಾನೇನಾದರೂ ಪ್ಲ್ಯಾನ್ ಮಾಡಿಕೊಂಡು ನಿನಗೆ ಫೋನ್ ಮಾಡಿ ಮುಂದೆ ಏನು ಮಾಡಬೇಕು ಅಂತ ಹೇಳ್ತೀನಿ ಎಂದವನು ಕಾಲ್ ಕಟ್ ಮಾಡಿದ. ಸಂಜಯ್, ಅಕ್ಷಯ್ ಹೇಳಿದ್ದು ಕೇಳಿ ನನಗೆ ಒಂದು ರೀತಿ ಗಾಬರಿ ಆಯಿತು. ಯಾಕೆಂದರೆ ನಿಶಾ ನಾಟಕ ಮಾಡಿದರೆ ಜಗನ್ ಮಹಾನ್ ನಟ, ಇವಳು ತನ್ನನ್ನು ನೋಡಬಾರ್ದು ಅಂತ ಮುಖ ಮುಚ್ಕೊಂಡ್ರೆ ಅವನು ನೋಡಿ ನೋಡದವನಂತೆ ನಾಟಕ ಮಾಡಿದ್ದಾನೆ. ಅಣ್ಣ, ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಯಾರಾದರೂ ಒಬ್ಬರು ಪ್ಲ್ಯಾನ್ ಮಾಡಿದ್ದನ್ನು ಎಕ್ಸಿಕ್ಯೂಟ್ ಮಾಡೋದು ಒಳ್ಳೆಯದು. ನಮಗೆ ಇದೊಂಥರ ಸಂದಿಗ್ಧ ಪರಿಸ್ಥಿತಿ. ವಿಕ್ರಮ್ ಭಾವ ಹೇಳಿರೋ ಹಾಗೆ ಪಾರ್ಟಿ ಅರೇಂಜ್ ಮಾಡಿದ್ರೆ ನಿಶಾ ಬರೋದು ಡೌಟ್ ಇದೆ. ಯಾಕೆಂದರೆ ಅಕ್ಷಯ್ ಅವಳನ್ನು ನಾಳೆ ಪಾರ್ಟಿ ಅಂದಾಗ ಅವಳು ಅವನು ಹೇಳಿದ್ದಕ್ಕೆ ಫಿಕ್ಸ್ ಆಗಿದ್ದಾಳೆ ಅಂದಮೇಲೆ ವಿಕ್ರಮ್ ಭಾವ ಅರೇಂಜ್ ಮಾಡಿದರೆ ಪಾರ್ಟಿಗೆ ಬರಲ್ಲ ಅಂತ ತಾನೇ ಅರ್ಥ ಎಂದಾಗ ಎಲ್ಲರೂ ಈ ಪ್ರಶ್ನೆಗೆ ಉತ್ತರ ಸಿಗದೆ ಮೌನವಾಗಿ ಕುಳಿತರು. ಸಂಜಯ್ ಜೊತೆ ಮಾತು ಮುಗಿಸಿ ಅಕ್ಷಯ್ ಕಾರ್ ಮೂವ್ ಮಾಡಬೇಕೆನ್ನುವಷ್ಟರಲ್ಲಿ ಮುಂದೆ ನಾಲ್ಕು ಜನ ಹುಡುಗರು ಬಂದು ನಿಂತರು. ಅವರ ಹಿಂದೆ ಜಗನ್, ಡಾನ್ ಜಗನ್ ನಿಂತಿದ್ದನ್ನು ನೋಡಿ ಅಕ್ಷಯ್ ಗಾಬರಿಯಾದ. ಮುಂದೇನು, ತನ್ನ ಪ್ಲಾನ್ಗೆ ಅಡ್ಡ ಬರ್ತಿರೋ ಅಕ್ಷಯ್ನ ಜಗನ್ ಸುಮ್ಮನೆ ಬಿಡ್ತಾನ? ಎಲ್ಲರೂ ಅನ್ಕೊಳ್ಳೋ ಪ್ರಕಾರ ನಿಶಾ ಕಳ್ಳಾಟ ಬಯಲಾಗತ್ತಾ? ತಿಳ್ಕೊಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.